ಹಲೋ ಪ್ರೀತಿಯ ಸ್ನೇಹಿತರೇ, ಗೃಹಿಣಿಯರಿಗೆ ಸಂಬಳ ಎಂತ ಸಂತೋಷ ಕೊಡ್ತಾ ಇದೆ ಅಲ್ವಾ ಈ ವಿಷಯ ಕೇಳಿ. ಎಸ್, ಇವಾಗ ಬರ್ತಿರೋ ಟ್ರೆಂಡ್ ಅದು ಬಂದಿರೋದು ಆಲ್ರೆಡಿ ಆಲ್ಮೋಸ್ಟ್ ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ ಹೆಂಡತಿಯರಿಗೆಲ್ಲ ಆ ತಿಂಗಳ ಇಂತಿಷ್ಟು ಅಂತ ಸಂಬಳ ತಗೋತಾ ಇದ್ದಾರೆ. ಆದ್ರೆ ನಿಮ್ಗಿನ್ನೂ ಆ ಸಂಬಳದ ಪರಿಪಾಠ ಬಂದಿಲ್ಲ ಅಂತಂದ್ರೆ ಇವತ್ತು ಹೊಸ ಕಾನ್ಸೆಪ್ಟ್ ಅದೇನಂದ್ರೆ ಗೃಹಿಣಿಯರಿಗೂ ಸಂಬಳ. ಹೌದಾ, ಯಾವ್ದದು ಯಾವುದು ಗ್ಯಾರಂಟಿ ಭಾಗ್ಯನಾ ಅಂತ ಅಂತೀರಾ? ಖಂಡಿತ ಇಲ್ಲ. ಇದು ಹೊಸದಾಗಿ ಬಂದಿರುವ ಈ ಟ್ರೆಂಡ್ ಇದೆಯಲ್ಲ, ಇದಕ್ಕೆ ಬಹಳ ಕಾರಣ ಇದೆ. ಅದನ್ನು ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿ ದಿನ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಕೌಶಲ್ಯಗಳನ್ನ ತಿಳಿಸ್ಕೊಡ್ತೀನಿ, ಮಾಹಿತಿಯನ್ನ ನೀಡ್ತೀನಿ. ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಪ್ರೀತಿಯಿಂದ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಷ್ಟವಾದ ವಿಡಿಯೋಗಳನ್ನ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಗೃಹಿಣಿ ಗೃಹ ಮುಚ್ಚತೆ ಅಂತ ಮನೆಯಲ್ಲೇನೋ ಕೂಡಾಕ್ಬಿಟ್ರು. ನೀವು ಹಗಲು ರಾತ್ರಿ ಎಲ್ಲ ಕೆಲಸ ಮಾಡ್ತಾ ಇದ್ದೀರಾ. ಆದ್ರೆ ಗಂಡನಿಗೇನೋ ಆಯ್ತು ಅಥವಾ ಬೇರೆ ಕುಟುಂಬದಲ್ಲಿ ನಿಮ್ಮನ್ನ ನೋಡಿಕೊಳ್ಳುವವರಿಗೆ ಆರ್ಥಿಕವಾದ ಜವಾಬ್ದಾರಿಯನ್ನ ಹೊತ್ತುಕೊಂಡವ್ರಿಗೆ ಏನಾದ್ರೂ ಆಯ್ತು ಅಂದ್ರೆ ನಿಮ್ಮ ಪರಿಸ್ಥಿತಿ ಏನು? ನಿಮ್ಗೇನಾದ್ರೂ 1 ರೂಪಾಯಿ ಖರ್ಚು ಮಾಡ್ಬೇಕು ಅಂತಂದ್ರೆ ಗಂಡನ ಹತ್ರ ಕೈ ಚಾಚ್ಬೇಕು. ಈ ತರದೊಂದು ಪರಿಸ್ಥಿತಿ ಇಲ್ಲಿವರೆಗೆ ಇತ್ತು, ಈಗಲೂ ತುಂಬಾ ಜನರಿಗಿದೆ. ಆದ್ರೆ ಇವಾಗ ಹೊಸ ಟ್ರೆಂಡ್ ಬಂದಿರೋದೇನಂತಂದ್ರೆ ಗೃಹಿಣಿಯರಿಗೂ ಸಂಬಳ ಕೊಡಲಾಗುತ್ತೆ. ಪ್ರತಿ ತಿಂಗಳು ಗಂಡ ಇಂತಿಷ್ಟಪ್ಪ ನಿನ್ಗೆ ಅಂತ ಕೊಡ್ತಾ ಇರುವಂತಹ ಜನರು ಹೆಚ್ಚಾಗ್ತಾ ಇದ್ದಾರೆ. ಯಾಕಂದ್ರೆ ಗಂಡಸರಿಗೂ ಗೊತ್ತಾಗ್ತಾ ಇದೆ ಹೆಣ್ಣು ಮಕ್ಕಳು ತುಂಬಾ ಕಷ್ಟಪಡ್ತಿದ್ದಾರೆ, ಅವರಿಗೂ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಅವ್ರದ್ದು ಭಾವನೆ ಇದೆ ಅಂತ. ಈ ತರ ಎಜುಕೇಟೆಡ್ ಗಂಡ್ಮಕ್ಳು ಮಾಡ್ತಾ ಇರೋದ್ರಿಂದ ಎಷ್ಟೋ ಹೆಣ್ಣು ಮಕ್ಕಳು ಸುಖವಾಗಿ ಮನೆಯಲ್ಲಿ ಮನೆ ಮಕ್ಕಳನ್ನ ನೆಮ್ಮದಿಯಿಂದ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇದೆ. ಒಂದು ಅಧ್ಯಯನದ ಪ್ರಕಾರ ಈ ತರಹ ಹೆಣ್ಣು ಮಕ್ಕಳಿಗೆ, ಗೃಹಿಣಿಯರಿಗೆ ಸಂಬಳ ಅಂತ ಫಿಕ್ಸ್ ಆದ ಕುಟುಂಬದಲ್ಲಿ ಜಗಳಗಳು ಕಡಿಮೆ ಆಗಿದ್ದಾವೆ, ಕಂಪ್ಯಾರಿಸನ್ ಕಡಿಮೆ ಆಗಿದೆ. ಆಮೇಲೆ ನಾಳೆ ಭವಿಷ್ಯ ಭದ್ರತೆ ಅಂತ ಹೆಣ್ಮಕ್ಳು ತಲೆ ತಿನ್ನೋದು ಕಡಿಮೆ ಆಗಿದೆ. ಮಕ್ಕಳಲ್ಲಿ ತಂದೆಯ ಬಗ್ಗೆ ಗೌರವ ಮೂಡಿದೆ. ತಂದೆ ಅಂದ್ರೆ ಆರ್ಥಿಕವಾಗಿ ಆ ಜವಾಬ್ದಾರಿಯನ್ನ ಹೊತ್ತಿರುವಂತಹ ವ್ಯಕ್ತಿಗಳ ಬಗ್ಗೆ. ಗಂಡ ಹೆಣ್ಣಿನ ಮಧ್ಯೆ ಒಂದು ಪರಸ್ಪರ ಅನ್ಯೋನ್ಯತೆ ಮೂಡಿದೆ. ಹೆಂಡತಿ ಗಂಡನ ಕೆಲಸಗಳಿಗೆ ಹೆಚ್ಚು ಅನುಕೂಲಕರಳಾಗಿ ಬಿಹೇವ್ ಮಾಡ್ತಾ ಇದ್ದಾಳೆ. ಇದೆಲ್ಲ ಸಾಧ್ಯ ಆಗಿದ್ದು ಯಾವಾಗ? ಆ ಗೃಹಿಣಿಗೆ ತಿಂಗಳ ಒಂದು ಇಂತಿಷ್ಟು ಅಂತ ಅಮೌಂಟನ್ನ ಅವಳು ಕೇಳ್ದಲೆ, ಕೈ ಚಾಚದಲೆ ಗಂಡ ಕೊಡ್ತಿರೋದ್ರಿಂದ. ನೀವು ಕೇಳಬಹುದು, ಯಾಕೆ ಇಲ್ಲಿವರೆಗೆ ಕೊಡ್ತಿರ್ಲಿಲ್ವಾ, ಇಲ್ಲಿವರೆಗೆ ಆಕೆ ಅವಶ್ಯಕತೆ ನೋಡ್ತಾ ಇರ್ಲಿಲ್ವಾ? ಖಂಡಿತ ನೋಡ್ಕೊತಾ ಇದ್ದೀರಾ, ಇಲ್ಲ ಅಂತಲ್ಲ. ತುಂಬಾ ಜನ ಗಂಡಸರು ಸಾರಿ, ತುಂಬ ಜನ ಗಂಡಸರು ಹೆಣ್ಣು ಮಕ್ಕಳನ್ನ ಚೆನ್ನಾಗೇ ನೋಡ್ಕೊಳ್ತಾ ಇದ್ದೀರಾ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಅವರು ಹೇಳೋದಿಲ್ಲ. ತಿಂಗಳ ತಿಂಗಳ ಯಾವಾಗ ಕೇಳ್ತಾರೆ ಅವಾಗ ಬಟ್ಟೆ, ಹಬ್ಬಕ್ಕೆ ಹುಣ್ಣಿಮೆಗೆಲ್ಲ ಬಟ್ಟೆ ಕೊಡಿಸ್ತೀರಾ, ಮಕ್ಳಿಗೆ ಬಟ್ಟೆ ಕೊಡಿಸ್ತೀರಾ, ಏನ್ ಬೇಕು ಅದನ್ನ ಕೊಂಡು ಕೊಡಿಸ್ತೀರಾ, ಎಲ್ಲ ಮಾಡ್ತೀರಾ. ಆದ್ರೂ ಮನೆಯಲ್ಲಿ ಕಂಪ್ಲೇಂಟು. ಯಾಕೆ ಯಾಕೆ ಅಂತಂದ್ರೆ ಆಕೆಗೆ ಪ್ರತಿ ನಿಮಿಷ ಅಭದ್ರತೆ ಕಾಡ್ತಾ ಇರುತ್ತೆ. ಎಲ್ಲ ಅಕೌಂಟಲ್ಲಿ ಎಲ್ಲ ಹಣ ನಿಮ್ಮ ಅಕೌಂಟಲ್ಲಿರುತ್ತೆ, ನಾಳೆ ನಿಮ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನ್ಗೇನು? ಇದು ಒಂದನೇ ಪ್ರಶ್ನೆ. ಎರಡನೇದು ಮಕ್ಕಳ ಭದ್ರತೆ ಏನು ಅಂತ ಗೊತ್ತಿರೋದಿಲ್ಲ, ಎಲ್ಲ ನೀವು ನೀವೇ ಪ್ಲಾನ್ ಮಾಡ್ಬಿಟ್ಟಿರ್ತೀರಾ. ಪ್ರೀತಿಯ ಸ್ನೇಹಿತರೆ, ಈ ಸಂಚಿಕೆ ತುಂಬಾ ವಿಶೇಷವಾಗಿದೆ. ನಿಮ್ಮ ಗಂಡಂದಿರಿಗೆ ಸಂಚಿಕೆಯನ್ನ ತೋರಿಸಿ, ಅದು ನಿಮ್ಗೂ ಉಪಯುಕ್ತ ಆಗುತ್ತೆ. ಏನಂದ್ರೆ, ನನ್ನ ಪ್ರೀತಿಯ ಸ್ನೇಹಿತೆಯರ ಗಂಡಂದಿರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎರಡನೇದು ಅಂದ್ರೆ, ಹೆಣ್ಣು ಮಕ್ಕಳಿಗೆ ತಮ್ಮ ಪಾಕೆಟಲ್ಲಿ ದುಡ್ಡು ಇಲ್ಲದೆ ಹೋದಾಗ ತುಂಬಾ ಅಭದ್ರತೆ ಆಗುತ್ತೆ, ತುಂಬಾ ಟೆನ್ಷನ್ ಆಗುತ್ತೆ. ಆ ಟೆನ್ಷನ್ ಅನ್ನ ಎತ್ಬಿಟ್ಟು ನಿಮ್ಮ ಮೇಲೆ ಹಾಕ್ತಾರೆ. ಅದರಿಂದ ನಿಮ್ಮ ಮೂಡ್ ಹಾಳಾಗತ್ತೆ, ನಿಮ್ಮ ಕೆಲಸದಲ್ಲಿ ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ. ಸೊ ಈ ರೀತಿ ಮ್ಯೂಚುವಲ್ ಆಗಿ ಇಬ್ರು ದೂರ ಆಗೋದ್ರ ಜೊತೆಗೆ ಬಳಲ್ತಾ ಹೋಗ್ತೀರಾ. ಸೊ ಹೀಗಾಗಬಾರ್ದು ಅಂತಂದ್ರೆ, let you consider her work at home and your life. ಆವಾಗ ನಿಮ್ಮ ಜೀವನ ಮತ್ತು ಕೆಲಸದಲ್ಲಿ ಆಕೆಯ ಕಾಂಟ್ರಿಬ್ಯೂಷನ್ಗೆ ನೀವು ಗೌರವ ರೂಪದಲ್ಲಿ 1,000 ಕೊಡಿ. ಅವಳು ಕೇಳಿದಲೆ ತಿಂಗಳ 1,000 2,000 ಅವಳ ಅಕೌಂಟಿಗೆ ಹಾಕ್ತಾ ಬನ್ನಿ. ಒಂದು 10,000 ಕೊಡ್ತಾರೆ. ಅದೇ ಮನೆ ಕೆಲಸದವ್ರಿಗೆ ಕೊಡ್ತಿರ್ಲಿಲ್ವಾ? ನೀವು ಮನೆ ಕೆಲಸದವ್ರು ಇಟ್ಕೊಂಡ್ರೆ ಒಂದ್ 2, 3, 4 ಸಾವಿರ ಕೊಡ್ತಿದ್ರಲ್ವಾ? ಹಾಗೆ ಅಡುಗೆಯವನ್ನ ಇಟ್ಕೊಂಡ್ರೆ ಕೊಡ್ತಿದ್ರಲ್ವಾ? ಡ್ರೈವರ್ನ ಇಟ್ಕೊಂಡ್ರೆ ಕೊಡ್ತಿದ್ರಲ್ವಾ? ಮಕ್ಕಳನ್ನ ಬಿಟ್ಟು ಮಕ್ಳಿಗೆ ಟ್ಯೂಷನ್ ಫೀಸ್ ಅಂತ ಕೊಡ್ತಿರ್ಲಿಲ್ವಾ? ಅದೆಲ್ಲ ಮಾಡುವ ನಿಮ್ಮ ಹೆಂಡತಿಗೆ ಎಲ್ಲವನ್ನ ಸೇರಿಸಿ ಕೊಟ್ಬಿಡಿ. ಹಾಗೆ ಆಕೆಯ ಖುಷಿ ನೋಡಿ ಹೇಗಿರುತ್ತೆ ಅಂತ, ಆಕೆಯ ಪುಟಿದೇಳುವ ಆ ಒಂದು ಮನಸ್ಸನ್ನ ನೋಡಿ ಹೇಗಿರುತ್ತೆ ಅಂತ. ಒಂದು 4 ತಿಂಗಳ ಆ ಥರ ಮಾಡಿ ನೋಡಿ, ಆಗ ಹೇಳಿ ನಿಮ್ಮ ಹೆಂಡತಿಗೆ, ನಿಮ್ಮ ಗೃಹಿಣಿಗೆ ಒಂದು ಸಂಬಳ ಅಂತ ಕೊಟ್ಟಾಗ ಆಕೆಯ ಜೀವನ ಮಟ್ಟ, ಆಕೆಯ ಖುಷಿಯ ಮಟ್ಟ ಎಷ್ಟು ಚೆನ್ನಾಗಾಗತ್ತೆ ಅಂತ, ಅದು ನಿಮ್ಮ ಜೀವನದಲ್ಲೂ ಹೇಗೆ ಧನಾತ್ಮಕವಾಗಿ ಮಾಡುತ್ತೆ ಅಂತ. ನನ್ನ ಪ್ರೀತಿಯ ಸ್ನೇಹಿತೆಯರೇ, ಒಬ್ಬರೊಂದು ಕಮೆಂಟ್ ಬಂದಿತ್ತು, ನನ್ನ ಗಂಡ ಮಾತಾಡದೆ ಸತಾಯಿಸ್ತಾರೆ, ಮೌನವಾಗಿದ್ದು ಸತಾಯಿಸ್ತಾರೆ. ಇದ್ರ ಬಗ್ಗೆ ನಾನು ನಾಳೆ ಹೇಳ್ತೀನಿ. ಆದ್ರೆ ಇವತ್ತು ಹೇಳೋದೇನು ಅಂದ್ರೆ, ಮೌನ ಮಾತು ಎಲ್ಲ ಯಾಕೆ ಸ್ಟಾರ್ಟ್ ಆಗುತ್ತೆ ಅಂತಂದ್ರೆ ಕಂಟ್ರೋಲ್ ಮಾಡೋದ್ರಿಂದ. ಹಾಗೆ ಈ ಆರ್ಥಿಕವಾಗಿ ನಿಯಂತ್ರಣ ಮಾಡೋದಕ್ಕೋಸ್ಕರ ಹೆಂಡತಿಗೆ 1 ರೂಪಾಯಿಲಿ ಇಟ್ಕೊಳಕ್ ಕೊಡದೆ ಎಲ್ಲ ಅವಳ ಹತ್ರನೇ ಖರ್ಚು ಮಾಡಿಸೋದ್ರಿಂದ ನಿಮ್ಮ ಸಂಸಾರದಲ್ಲಿ ನೀವೇ ಬಿರುಕನ್ನ ತಂದುಕೊಳ್ತೀರಾ. ಆ ರೀತಿ ಮಾಡ್ಕೋಬೇಡಿ. ಅದ್ರ ಬದಲು ನಿಮ್ಮ ಗೃಹಿಣಿಗೆ ಆಕೆಯ ಕೆಲಸವನ್ನ ಗಮನಿಸಿ ಪ್ರೀತಿಯಿಂದ ಪ್ರೀತಿಯಿಂದ ಅಂಡರ್ಲೈನ್ ಮಾಡ್ಕೊಳ್ಳಿ. ಅಯ್ಯೋ ನಾನು ದುಡ್ಡು ಕೊಡ್ತೀನಿ, ನೀನು ಹೋಗಿ ಲೋಟ ನೀರು ತಗ್ಬಾ ಅಂತ ಆರ್ಡರ್ ಮಾಡೋ ಹಾಗಿಲ್ಲ.
ಹಾಗೆ ನಾನು ದುಡ್ಡು ಕೊಡ್ತಿಲ್ವಾ, ನೀನ್ ಮನೇಲಿ ಕುತ್ಕೊಂಡು ಏನ್ ಮಾಡ್ತಿದ್ಯಾ ಅಂತ ಹೇಳಾಗಿಲ್ಲ. ಆಕೆನೂ ಮಾಡಬೇಕು, ಅರ್ಥ ಮಾಡ್ಕೋಬೇಕು, ನೀವೂ ಅರ್ಥ ಮಾಡ್ಕೊಂಡು ಕೆಲಸ ಮಾಡಬೇಕು. ಆಗ್ಲೇ ಎರಡೂ ಗಾಲಿಗಳು ಸರಿಯಾಗಿ ನಡೆದು ನಿಮ್ಮ ದಾಂಪತ್ಯ ಅನ್ನುವ ಜೀವನ ರಥವನ್ನ ಎಳ್ಕೊಂಡು ಗಮ್ಯವನ್ನ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಆಗಲಿ ಅನ್ನೋ ಆಶಯದೊಂದಿಗೆ ಈ ಸಂಚಿಕೆಯನ್ನ ಮಾಡಿದ್ದೀನಿ. ಇದು ನಿಮಗೆ ಹೌದು ಅನ್ಸುತ್ತಾ, ಇಷ್ಟ ಆಗುತ್ತಾ? ಆಗಿದ್ರೆ ಬೇರೆಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ರೀತಿಯ ಸಂಚಿಕೆಯೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.